ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಹೊಸದಾಗಿ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಏನು ರೆಸಿಪಿ ತಂದಿದ್ದೀನಿ ಅಂತ ಹೇಳಿದ್ರೆ, Soyabean manchurian ಮಾಡೋದು ಹಿಂಗಂತ ತೋರಿಸ್ಕೊಡ್ತೀನಿ. ತುಂಬಾ ತುಂಬ ಸುಲಭವಾಗಿರುತ್ತೆ, ಟೇಸ್ಟಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿನ್ಬೋದು. ಬನ್ನಿ ನೋಡ್ಕೊಬರೋಣ, ಲೇಟ್ ಮಾಡೋದು ಬೇಡ. ಏನೇನು ಹಾಕೋದು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಬನ್ನಿ.
ಮೊದಲಿಗೆ ನಾನು ಸೋಯಾಬೀನ್ ತೊಗೊಂಡಿದ್ದೇನೆ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೋಬೋದು, ಕಮ್ಮಿಯಾದ್ರು ಮಾಡ್ಕೋಬೋದು. ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರಲ್ಲಿ ಇದನ್ನು ಒಂದು 5 ನಿಮಿಷ ಈ ಥರ ಬಿಡೋಣ. ಇದನ್ನು ನೋಡಿ, ಒಂದು ಪ್ಲೇಟ್ ಮುಚ್ಚಿ ನಾನು ಇಡ್ತಾಯಿದ್ದೀನಿ. ಮತ್ತು ಈ ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ನೆಂದಿದೆ ಇದು ಚೆನ್ನಾಗಿ ಬಿಸಿನೀರಲ್ಲೆಲ್ಲನೂ ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಂಡು ತಗೊಳ್ಳೋಣ. ಇದು ಸಪ್ರೇಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಳ್ಳಿ. ತುಂಬ ಪ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಇದು ಪೌಡ್ರು ಆದಂಗೆ ಸೋಯಾಬೀನು. ನೋಡಿ, ಇಷ್ಟು ನೀರು ನೀರು ಹಂಗಂಗೆ ಇದ್ದರೆ ಅದರೊಳಗಡೆ ಎಣ್ಣೆದಲ್ಲಿ ಹಾಕುವಾಗ ಮುಖಕ್ಕೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫುಲ್ ನೀರು ಹಿಂಡ್ಬಿಟ್ಟು ಹಾಕೋಬೇಕು ಇದನ್ನು. ನೋಡಿ, ಮತ್ತೊಂದು ಬಟ್ಲಲ್ಲಿ ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೇನೆ. ನಾನು ತೊಗೊಂಡ ಸೋಯಾಬೀನ್ಗೆ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ, ಒಂದೊಂದು ಕಪ್ಪು. ಮತ್ತು ಮೈದಾ ಹಸಿಟ್ಟು 1 ಕಪ್ ತೊಗೊಂಡಿದ್ದೇನೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ ನಾನಿವಾಗ. ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ ಖಾರಕ್ಕೆ. ನಾನು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಹಾಫ್ ಟೀ ಸ್ಪೂನು. ಮತ್ತು ಜೀರಿಗೆ ಪೌಡ್ರು ಹಾಕ್ತಾಯಿದ್ದೀನಿ ಹಾಫ್ ಟೀ ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕ್ತಾಯಿದ್ದೇನೆ ನಾನು, ಆಮೇಲೂ ಹಾಕ್ತೀನಿ. ಇದನ್ನು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀರು ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಫುಲ್ ಮಿಕ್ಸ್ ಆಗಲಿ. ನೀವು ಈ ಥರ ಕಾರ್ನ್ಫ್ಲೋರು ಮತ್ತು ಮೈದಾ ಹಸಿಟ್ಟು ಬೇಡ ಅನ್ನೋರು ಮತ್ತು ಅಕ್ಕಿ ಹಸಿಟ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಕ್ಕಿ ಹಸಿಟ್ಟು ಹಾಕಿದ್ರೆ. ಮತ್ತು ಕಡಲೆ ಹಸಿಟ್ಟನ್ನು ಹಾಕ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ತುಂಬ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇವಾಗ ಸೋಯಾಬೀನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸೋಯಾಬೀನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸೋಯಾಬೀನ್ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ನೆನಿಬೇಕಂತ ಏನಿಲ್ಲ, ತಕ್ಷಣವೇ ಎಣ್ಣೆಗೆ ಹಾಕೋಬಿಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಎಣ್ಣೆದಲ್ಲಿ ಹಾಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೋಯಾಬೀನ್ಗೆಲ್ಲನೂ ಫುಲ್ಲು ಕೋಟಿಂಗ್ ಮಾಡಬೇಕು ಇದನ್ನು.
ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಯಾವುದು ಫುಡ್ ಕಲರ್ ಹಾಕಿಲ್ಲ, ತುಂಬ ಟೇಸ್ಟಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ಹೊರಗಡೆ ಯಾವ ಥರ ಗೋಬಿ ಮಂಚೂರಿ ಟೇಸ್ಟ್ ಬರುತ್ತೆ ಅದೇ ಥರ ಸೇಮ್ ಟೇಸ್ಟ್ ಇದು ಬರುತ್ತೆ. ನೀವು ಒಂದ್ಸಲ ಮಾಡ್ಕೊಳ್ಳಿ, ನೀವು ಪದೇ ಪದೇ ಮಾಡ್ಕೋತೀರ ಮನೆಯಲ್ಲೇ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ಆವಾಗಲೇ, ಎಣ್ಣೆ ಬಿಸಿ ಆಗಿದೆ. ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೊಳ್ಳಿ, ಈ ಸೋಯಾಬೀನ್ ಹಾಕ್ಕೊಳ್ಳೋಣ. ಎಣ್ಣೆ ತುಂಬ ಬಿಸಿ ಬಿಸಿ ಆಗಿದ ತಕ್ಷಣ ಇದು ಹಾಕಿದ ತಕ್ಷಣ, ಸೋಯಾಬೀನ್ ಹಾಕಿದ ತಕ್ಷಣ ಮೇಲೆ ಬಂದುಬಿಡುತ್ತೆ. ನಾನು ಜಾಸ್ತಿ ಏನು ಫ್ರೈ ಮಾಡ್ತಾಯಿಲ್ಲ ಇದಕ್ಕೆ, ಗೋಲ್ಡನ್ ಫ್ರೈ ಬಂದರೂ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ನೋಡಿ ನಿಮ್ಗೆ ಅನಿಸುತ್ತೆ ಕ್ರಿಸ್ಪಿಯಾಗಿರುತ್ತೆ, ಮೇಲೆ ಎಲ್ಲ ತೇಲ್ತಾ ಇರುತ್ತೆ, ಆಗಿದೆ ಅಂತ ಅನಿಸುತ್ತೆ. ಆವಾಗ ತಕ್ಕೊಳ್ಳಿ ಇದನ್ನು ಸೋಯಾಬೀನ್ನ. ನೋಡಿ, ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ ಅಲ್ವಾ ಸೋಯಾಬೀನು. ನೀವು ಹಿಂಗೂ ತಿನ್ಬೋದು ನೀವು. ನೋಡಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ಬಾಯಲ್ಲಿ ನೀರು ಹಿಂಗೆ ಸುರಿಯುತ್ತೆ. ನೀವು ಹಿಂಗೂ ತಿನ್ಬೋದು. ನಾನಂತೂ ಒಂದೊಂದೊಂದು ಮುಗಿಸ್ತಾ ಇದ್ದೀನಿ ಹಿಂಗೇ. ಮತ್ತು Gobi Manchurian ಮಾಡ್ಕೊಳಕ್ಕೆ ಅದೇ ಬಿಸಿ ಎಣ್ಣೆನ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ, ಒಂದೆರಡು ಸ್ಪೂನ್ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ನಾನು, ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ನಾನು ಎಷ್ಟು ಮಿಕ್ಸ್ ಮಾಡಿದ್ದೆ ಅಷ್ಟು ಫುಲ್ಲು ನಾನು ಮಾಡ್ತಾಯಿಲ್ಲ, ಸ್ವಲ್ಪ ನಾನು ನಿಮಗೆ ವೀಡಿಯೋಗೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡ ಅನ್ನೋರು ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ, ಶುಂಠಿ ಸಣ್ಣ ಕಟ್ ಮಾಡಿ ಹಾಕ್ಕೋಬೋದು, ಅದು ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕನ್ ಹಾಕೋತಾ ಇದ್ದೀನಿ. ಒಂದು ಕ್ಯಾಪ್ಸಿಕನ್ ನಾನು ಕಟ್ ಮಾಡ್ಕೊಂಡಿದ್ದೆ ಈ ಥರ ಕ್ಯೂಬ್ ಟೈಪು. ನೀವು ಚಿಕ್ಕ ಚಿಕ್ಕ ಪೀಸಾದರೂ ಮಾಡ್ಕೋಬೋದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದು. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಆವಾಗಲೇ ಉಪ್ಪು ಹಾಕಿದ್ದೆ, ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ.
ಮತ್ತು ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಹಾಕಂಗಿದ್ರೆ ಈ ಚಿಲ್ಲಿ ಪೌಡ್ರು ಸ್ಕಿಪ್ ಮಾಡಿಬಿಡಿ. ಮತ್ತು ಗರಂ ಮಸಾಲ ಹಾಕಿದ್ದೀನಿ. ಗರಂ ಮಸಾಲ ಇಲ್ಲಾಂದರೆ ಚಿಕನ್ ಮಸಾಲ ಹಾಕೋಬೋದು. ನಾನು ಗರಂ ಮಸಾಲ ಹಾಕಿದ್ದೀನಿ ಒಂದು ಹಾಫ್ ಟೀ ಸ್ಪೂನು. ನಾನು ಕ್ಯಾಪ್ಸಿಕಮ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಿಲ್ಲಿ ಪೌಡ್ರು ಸ್ಕಿಪ್ ಮಾಡ್ಬೋದು. ಟೊಮೆಟೊ ಸಾಸ್ ತಗೊಂಡಿದ್ದೀನಿ ಒಂದು 4 ಸ್ಪೂನು. ಮತ್ತು ಸೋಯಾ ಸಾಸು 2 ಸ್ಪೂನ್ ಹಾಕೋತಾ ಇದ್ದೀನಿ. ಸೊ ಸಾಸ್ಗಳು ಬೇಡ ಅನ್ನೋರು, ಇಲ್ಲ ಅನ್ನೋರು ಹಾಗೇನೂ ಮಾಡ್ಕೋಬೋದು. ನೋಡಿ, ಒಂದು ಬಟ್ಲಿಗೆ 1 ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರು ಮತ್ತು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಥಿಕ್ನೆಸ್ ಗ್ರೇವಿ ಟೈಪ್ ಬರಲಿ ಅಂತ ಹೇಳ್ಬಿಟ್ಟು ಕಾರ್ನ್ಫ್ಲೋರು ಮತ್ತು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೋಬೇಕು. ನೀವು ಡ್ರೈ ಬೇಕು ಅಂದ್ರೂ ಡ್ರೈ ಮಾಡ್ಕೋಬೋದು ಈ ಥರ ಗೋಬಿ ಮಂಚೂರಿ. ನಾನು ಸ್ವಲ್ಪ ಗ್ರೇವಿ ಟೈಪ್, ಗ್ರೇವಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಿನ್ನುವಾಗ ಈ ಥರ ಮಾಡ್ಕೋತಿದ್ದೀನಿ. ಕಾರ್ನ್ಫ್ಲೋರು ಮತ್ತು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಗ್ರೇವಿ ಟೈಪ್ ಬಂದರೆ ನೀವು ಸೋಯಾಬೀನ್ ಹಾಕಿದ ತಕ್ಷಣ ಸ್ವಲ್ಪ ಅದಕ್ಕೆ ಕೋಟಿಂಗ್ ಆಗುತ್ತೆ. ನೋಡಿ, ಸೋಯಾಬೀನ್ ಹಾಕ್ತಾಯಿದ್ದೀನಿ ಇವಾಗ. ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ ಈ ಥರ ನೀವು ಗ್ರೇವಿ ಟೈಪ್ ಮಾಡಿದ್ರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ 100%. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ, ಆದಷ್ಟು ಶೇರ್ ಮಾಡಿ. ಇದರಲ್ಲಿ ಸೋಯಾಬೀನ್ ಒಂದೇ ಅಲ್ಲ, ಗೋಬಿನೂ ಹಾಕೋಬೋದು, ಮತ್ತು ಕ್ಯಾಬೇಜ್ ಥರ ಮಾಡಿಕೊಂಡು ಅದು ಹಾಕೋಬೋದು, ಮತ್ತು ಆಲೂಗಡ್ಡೆ ಮಂಚೂರಿಯನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿದೆ ಅಂತ ಹೇಳ್ಬಿಟ್ಟು ತುಂಬಾ ತುಂಬ ಟೇಸ್ಟಾಗಿದೆ. ನೀವು ಆಚೆ ಹೋಗಿ ಟೇಸ್ಟಿಂಗ್ ಪೌಡ್ರು ಮತ್ತು ಕಲರು, ಫುಡ್ ಕಲರೆಲ್ಲ ಹಾಕಿರ್ತಾರೆ, ಅಲ್ಲೋಗಿ ತಿನ್ನೋ ಬದಲು ನೀವು ಫ್ರೆಶ್ಶಾಗಿ ಮನೆಯಲ್ಲೇ ಹೆಲ್ತಿಯಾಗಿ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಬದಲು ನೀವು ಸ್ಪ್ರಿಂಗ್ ಆನಿಯನ್ ಬರುತ್ತಲ್ಲ, ಅದನ್ನು ಹಾಕೋಬೋದು. ಅದು ಸ್ಕಿಪ್ ಮಾಡಿದ್ದೀನಿ, ಅದು ಸಿಕ್ಕಿಲ್ಲ ನನಗೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಟೇಸ್ಟು ಸಹ ಸೂಪರಾಗಿದೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ನೋಡಿ. ತುಂಬಾ ತುಂಬ ಟೇಸ್ಟಾಗಿತ್ತು.
ನೀವು ಪ್ಲೈನಾಗೂ ಮಾಡ್ಕೋಬೋದು, ಈರುಳ್ಳಿ ಒಂದು ಹಾಕ್ಕೊಂಡು ಮಾಡ್ಕೋಬೋದು. ನಾನು ಕ್ಯಾಪ್ಸಿಕಮ್ ಒಂದು ಹಾಕಿದ್ದೀನಿ ಅಷ್ಟೇ. ನೀವು ಪ್ಲೈನಾಗೂ ಮಾಡ್ಕೋಬೋದು, ಇಲ್ಲ ಕ್ಯಾಪ್ಸಿಕಮ್ ಆದರೂ ಹಾಕ್ಕೋಬೋದು. ಮೇಲುಗಡೆ ಈರುಳ್ಳಿ ಹಾಕ್ತಾಯಿದ್ದೀನಿ ಸ್ವಲ್ಪ. ತುಂಬಾ ತುಂಬ ಚೆನ್ನಾಗಿತ್ತು ಸೋಯಾಬೀನ್ ಮಂಚೂರಿಯನ್ನು. ಯಮ್ಮಿಯಾದ ಟೇಸ್ಟ್ ಇದೆ. Soyabean manchurian ರೆಡಿಯಾಗಿದೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ.
ನೋಡಿದರೆ ಎಲ್ಲ Soyabean manchurian ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಸಪೋರ್ಟ್ ಮಾಡಿಸಿ. ಮತ್ತು ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ ಅವ್ರು ನೀವು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟು ಸಬ್ಸ್ಕ್ರೈಬು ನಮಗೆ ಮೋಟಿವೇಶನ್ ಸಿಗುತ್ತೆ, ಮುಂದೆ ಒಳ್ಳೆ ಒಳ್ಳೆ ರೆಸಿಪಿಗಳು ಮಾಡೋಣ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.